ಈ ದಿನದ ದೇವರ ವಾಕ್ಯ ಲೂಕ ಐದು ಐದು. ನಾವು ರಾತ್ರಿಯೆಲ್ಲ ಪ್ರಯಾಸಪಟ್ಟರೂ ಏನೂ ಸಿಕ್ಕಲಿಲ್ಲ, ನಿನ್ನ ಮಾತಿನ ಮೇಲೆ ಬಲೆಗಳನ್ನು ಹಾಕುತ್ತೇನೆ ಅಂದನು. ಪ್ರಿಯ ದೇವಜನರೇ, ಈ ದಿನ ಲೇಬರ್ಸ್ ಡೇ, ವರ್ಕರ್ಸ್ ಡೇ ಅಥವಾ ಕಾರ್ಮಿಕರ ದಿನ ಎಂದು ಆಚರಿಸುತ್ತಾರೆ. ಎಲ್ಲ ಕಾರ್ಮಿಕರಿಗೂ ನನ್ನ ಅಭಿನಂದನೆಗಳನ್ನು ತಿಳಿಸುತ್ತೇನೆ. ದೇವರು ನಿಮ್ಮ ಕೈಕೆಲಸಗಳನ್ನು ಆಶೀರ್ವದಿಸಲಿ. ಪ್ರಿಯ ದೇವಜನರೇ, ಪೇತ್ರನು ರಾತ್ರಿಯಲ್ಲಿ ಮೀನುಗಳಿಗಾಗಿ ಬಲೆ ಹಾಕಿ ಪ್ರಯಾಸಪಟ್ಟನು. ಒಂದು ಮೀನಾದರೂ ಸಿಕ್ಕಲಿಲ್ಲ. ಯೇಸುಸ್ವಾಮಿ ಬಂದು ಅವರನ್ನು ನೋಡಿ ಏನಾಯಿತು ಎಂಬುದಾಗಿ ಕೇಳಿದರು. ಗುರುವೇ, ನಾವು ರಾತ್ರಿಯೆಲ್ಲ ಬಲೆಯನ್ನು ಬೀಸಿದೆವು, ಆದರೆ ಒಂದು ಮೀನಾದರೂ ಸಿಕ್ಕಲಿಲ್ಲ ಎಂಬುದಾಗಿ ಹೇಳಿದರು. ಈಗ ನನ್ನ ಮಾತಿನಂತೆ ನೀವು ಬಲೆ ಬೀಸಿ ಎಂಬುದಾಗಿ ಹೇಳಿದರು. ನಾವು ರಾತ್ರಿಯೆಲ್ಲ ಪ್ರಯಾಸಪಟ್ಟರು ಒಂದು ಬ ಮೀನಾದರೂ ಸಿಕ್ಕಲಿಲ್ಲ, ಈಗ ಹಗಲಿನಲ್ಲಿ ಮೀನುಗಳು ಸಿಗುತ್ತವೆ ಎಂಬುದಾಗಿ ಕೇಳುತ್ತಾರೆ. ನನ್ನ ಮಾತಿನಂತೆ ನೀನು ಮಾಡು ಎಂಬುದಾಗಿ ಯೇಸುಸ್ವಾಮಿ ಹೇಳುವಾಗ ಪೇತ್ರನು ಮತ್ತೆ ಬಲೆಯನ್ನು ಬೀಸುತ್ತಾನೆ. ಬಲೆ ಅರೆಯುವಷ್ಟು ಮೀನುಗಳು ಸಿಕ್ಕಿದವು. ಆದ್ದರಿಂದ ಪ್ರಿಯರೇ, ಯೇಸುಸ್ವಾಮಿ ನಮ್ಮ ಜೀವಿತದಲ್ಲಿ ಇರುವಾಗ ನಮಗೆ ಎಲ್ಲ ವಿಷಯಗಳಲ್ಲಿ ಜಯವು ಸಿಗುವಂಥದ್ದಾಗಿದೆ. ನೀವು ಅನೇಕ ವರ್ಷಗಳಿಂದ ಪ್ರಯಾಸ ಪಡುತ್ತಿದ್ದೀರಾ, ಕೆಲಸದಲ್ಲಿ ಯಾವುದೇ ಏಳಿಗೆಗಳು ಉಂಟಾಗುತ್ತಿಲ್ಲವೇ? ನಿಮ್ಮ ಕುಟುಂಬವನ್ನು ಸಾಗಿಸಲು ಎಷ್ಟು ಪ್ರಯಾಸಪಟ್ಟರೂ ಅದು ಆಶೀರ್ವಾದಕರವಾಗಿಲ್ಲವೇ? ಎಲ್ಲವೂ ಬರೀ ಸಾಲಗಾರರಿಗೆ ಹೋಗುತ್ತಿದೆಯೇ? ನೀವು ಸಂಪಾದಿಸಿದ ಹಣವು ನಿಮ್ಮ ಕೈಗೆ ಸಿಗುತ್ತಿಲ್ಲವೇ? ನೀವು ಸಂಪಾದಿಸಿದ ನಿಮ್ಮ ಆದಾಯವು ನಿಮಗೆ ಆಶೀರ್ವಾದಕರವಾಗಿಲ್ಲವೇ? ಹಾಗಿದ್ದರೆ ನಿಮ್ಮ ಜೀವಿತದಲ್ಲಿ ಯೇಸುಸ್ವಾಮಿ ಇಲ್ಲ. ಯೇಸುಸ್ವಾಮಿಯು ನಿಮ್ಮ ಜೀವಿತದಲ್ಲಿ ಇರುವಾಗ ನಿಮಗೆ ಪ್ರತಿಯೊಂದೊಂದು ಕಾರ್ಯಗಳು ಸಫಲವಾಗುತ್ತವೆ, ಆಶೀರ್ವಾದಕರವಾಗಿರುತ್ತದೆ. ಹೇಗೆಂದರೆ, ಇಸಾಕನ ಜೀವಿತದಲ್ಲಿ ನೋಡುವಾಗ ಇಸಾಕನ ಪ್ರತಿಯೊಂದೊಂದು ಕೈ ಕೆಲಸಗಳನ್ನು ದೇವರು ಆಶೀರ್ವದಿಸುತ್ತಾ ಬಂದರು. ಅದು ಮೂವತ್ತರಷ್ಟು, ಅರವತ್ತರಷ್ಟು, ನೂರರಷ್ಟು ಫಲ ಕೊಡುತ್ತದೆ ಎಂಬುದಾಗಿ ಸತ್ಯವೇದದಲ್ಲಿ ನಾವು ನೋಡಿಕೊಳ್ಳುತ್ತೇವೆ. ಪ್ರಿಯ ದೇವಜನರೇ, ಅಬ್ರಹಾಂ, ಇಸಾಕ್, ಯಾಕೋಬರಿಗೆ ವಾಗ್ದಾನ ಮಾಡಿರುವಂಥ ದೇವರು ಇಂದು ನಮಗಿದ್ದಾರೆ. ಆತನು ನಮ್ಮನ್ನು ಆಶೀರ್ವದಿಸಲು ಶಕ್ತ ದೇವರಾಗಿದ್ದಾರೆ. ಇಷ್ಟು ವರ್ಷಗಳ ಕಾಲ ನಮ್ಮ ಕೆಲಸಗಳಲ್ಲಿ ನಾವು ಎಷ್ಟು ಪ್ರಯಾಸ ಪಟ್ಟರೂ ನಮ್ಮ ಕುಟುಂಬ ಆಶೀರ್ವಾದಕರವಾಗಿಲ್ಲ. ನಿಮ್ಮ ಕುಟುಂಬವು ಈ ದಿನದಲ್ಲಿ ತುಂಬ ಕಷ್ಟದಲ್ಲಿ ಇದೆಯೇ? ನಿಮ್ಮ ಆದಾಯ ನಿಮಗೆ ಸಾಲುತ್ತಿಲ್ಲವೇ? ಆಗಿದ್ದರೆ ನೀವು ದೇವರಲ್ಲಿ ಈ ಸಮಯದಲ್ಲಿ ಕೇಳಿಕೊಳ್ಳಿರಿ. ದೇವರು ಅದ್ಭುತವನ್ನು ಮಾಡಲು ಆತನು ಶಕ್ತನಾಗಿದ್ದಾನೆ. ಹಾಗಿದ್ದರೆ ನನ್ನೊಟ್ಟಿಗೆ ನೀವು ಪ್ರಾರ್ಥಿಸಿರಿ. ಅಗಮ್ಯವಾದ ಬೆಳಕಿನಲ್ಲಿ ವಾಸ ಮಾಡುವಂಥ ನಮ್ಮ ಸ್ವರ್ಗೀಯ ತಂದೆ ಆಗಿರುವಂಥ ದೇವರೇ, ಅಯ್ಯ, ಈ ಬೆಳಗಿನ ಜಾವದಲ್ಲಿ ಸ್ವಾಮಿ ಅಪ್ಪ, ತಮ್ಮ ದುಡಿತದಿಂದ ಅಪ್ಪ, ತಮ್ಮ ಕೈ ಕೆಲಸಗಳಿಂದ ಅಪ್ಪ, ಎಷ್ಟು ಪ್ರಯಾಸ ಪಟ್ಟರು ಸ್ವಾಮಿ, ಅದು ವ್ಯರ್ಥವಾಗಿ ಅವರಿಗೆ ಕಾಣಬರುತ್ತಿದೆ ಸ್ವಾಮಿ. ಯಾವುದೇ ಏಳಿಗೆ ಇಲ್ಲ, ಯಾವುದೇ ಆಶೀರ್ವಾದವಿಲ್ಲ ಎಂಬುದಾಗಿ ಅವರು ಸ್ವಾಮಿ ಕರ್ತನೆ ಕಷ್ಟಪಡುತ್ತಿದ್ದಾರೆ. ರಾತ್ರಿಯೆಲ್ಲ ಅಪ್ಪ ಕರ್ತನೆ ದುಡಿದರು ಅವರ ಕುಟುಂಬವನ್ನು ಸಾಗಿಸಲು ಅವರ ಕೈಯಿಂದ ಆಗುತ್ತಿಲ್ಲ. ಇಂಥ ಮಕ್ಕಳನ್ನು ಸ್ವಾಮಿ ಈ ದಿನದಲ್ಲಿ ನೀನು ಕನಿಕರಿಸಪ್ಪ ಕರ್ತನೆ. ಎಲ್ಲ ಕಾರ್ಮಿಕರನ್ನು ಮುಟ್ಟು ಸ್ವಾಮಿ ಕರ್ತನೆ. ಅಪ್ಪ ರಾಜ, ನಿನ್ನಲ್ಲಿ ಪಡುವ ಪ್ರಯಾಸ ಎಂದಿಗೂ ವ್ಯರ್ಥವಾಗುವುದಿಲ್ಲ ಎಂಬುದಾಗಿ ಅಯ್ಯ ನಿನ್ನ ವಾಕ್ಯ ಹೇಳುತ್ತದಲ್ಲಪ್ಪ. ಈ ಮಕ್ಕಳ ಜೀವಿತದಲ್ಲಿ ನೀನು ಬಾ ಸ್ವಾಮಿ. ಅಪ್ಪ, ಇನ್ನು ಮುಂದೆ ಅವರ ಜೀವಿತವು ಆಶೀರ್ವಾದಕರವಾಗಿರಬೇಕು ದೇವ. ಅವರ ಆದಾಯವು ಅದು ಆಶೀರ್ವಾದಕರವಾಗಿರಬೇಕು ನನ್ನ ದೇವರೇ. ಅಪ್ಪ, ನೀವು ಆಶೀರ್ವದಿಸ ಶಕ್ತ ದೇವರಾಗಿದ್ದೆಲ್ಲಪ್ಪ. ಮುಟ್ಟು ಸ್ವಾಮಿ, ಈ ದಿನದಲ್ಲಿ ಎಲ್ಲ ಕಾರ್ಮಿಕರನ್ನು ಮುಟ್ಟಪ್ಪ. ಅವರಿಗೆ ಬಲ ಕೊಡು, ಒಳ್ಳೆಯ ಆರೋಗ್ಯ ಕೊಡು ಸ್ವಾಮಿ ಕರ್ತರೆ. ಅವರಿಗೆ ಬೇಕಾಗಿರುವಂಥ ಬಲವನ್ನು ಕೊಟ್ಟು ನಡೆಸು ಸ್ವಾಮಿ. ಹಾಗೆ ಮಾಡುವ ದೇವರು ನೀವಾಗಿರುವುದಕ್ಕಾಗಿ ಸ್ತೋತ್ರ. ಯೇಸು ನಾಮದಲ್ಲಿ ತಂದೆ, ಆಮೇನ್. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು, ನಿಮ್ಮ ಕೈ ಕೆಲಸವನ್ನು ಹೇರಳವಾಗಿ ಆಶೀರ್ವದಿಸಲಿ. ಆಮೇನ್.